ಯಾವುದೇ ದೊಡ್ಡ ರಾಷ್ಟ್ರ, ವಿಶೇಷವಾಗಿ ಸಾಮ್ರಾಜ್ಯವಾಗಿದ್ದರೆ, ನೀವು ಹೇಳಿದಂತೆ ರಾಜ್ಯತ್ವದ ಮುಂದಿನ ಹಂತ ವಿಸ್ತರಿಸಬೇಕೆಂದು ಬಯಸುತ್ತದೆ. ಇದು ಮೂಲಭೂತ ತತ್ವ, ಮೂಲಭೂತ ತತ್ವ, ವಿಸ್ತರಿಸು, ವಿಸ್ತರಿಸು, ವಿಸ್ತರಿಸು. ನೀವು ನಿಮ್ಮ ಸ್ಥಳವನ್ನು, ಉದಾಹರಣೆಗೆ ಈ ಪ್ರದೇಶದಲ್ಲಿ ಯುರೇಷಿಯಾದಲ್ಲಿ ಭೌತಿಕ ಗಡಿಗಳನ್ನು ತಲುಪಿದ ಮೇಲೆ ನೀವು ಖಂಡಿತವಾಗಿಯೂ ಮತ್ತೊಂದು ಖಂಡವನ್ನು ತಲುಪಲು ಪ್ರಯತ್ನಿಸುತ್ತೀರಿ. ಇದು ಒಂದು ತತ್ವ. ಹಾಗೆ ನೋಡಿದರೆ ಇದೇ ತತ್ವವು ಸೋವಿಯತ್ ಯೂನಿಯನ್ನಲ್ಲಿಯೂ ಇತ್ತು. ಅವರು ಏಕೆ ಎಲ್ಲೆಡೆ ಹಸ್ತಕ್ಷೇಪ ಮಾಡಿದರು? ಅವರು ಜಗತ್ತಿನಾದ್ಯಂತ ಲ್ಯಾಟಿನ್ ಅಮೆರಿಕ ಮತ್ತು ಎಲ್ಲೆಡೆ ಆಫ್ರಿಕಾದಲ್ಲಿಯೂ ಕ್ರಾಂತಿಗಳನ್ನು ಸೃಷ್ಟಿಸುತ್ತಿದ್ದರು. ಏಕೆಂದರೆ ಇದು ಒಂದು ತತ್ವ, ಇದು ಮಾನವನ ಮತ್ತು ರಾಷ್ಟ್ರದ ಸ್ಪರ್ಧಾತ್ಮಕ ಹೋರಾಟದ ತತ್ವ, ನಿನ್ನನ್ನು ಇತರರು ನಿಲ್ಲಿಸುವವರೆಗೆ ವಿಸ್ತರಿಸಬೇಕು. ಅಂದರೆ ನೀನು ವಿಸ್ತರಿಸುತ್ತಲೇ ಇರುತ್ತೀಯೆ, ಇನ್ನೊಬ್ಬನು ಕೂಡ ವಿಸ್ತರಿಸುತ್ತಿದ್ದಾಗ ಅವನು ನಿನ್ನನ್ನು ನಿಲ್ಲಿಸುವವರೆಗೆ. ಈ ಮಹತ್ವಾಕಾಂಕ್ಷೆಗಳ ಪರಸ್ಪರ ಸ್ಪರ್ಶವೇ ಹೊಸ ಗಡಿಗಳಾಗುತ್ತವೆ. ಇದು ಜಾಗತಿಕ ಯುದ್ಧದ ರೂಪದಲ್ಲಿ ಉಂಟಾಗುವ ತೀವ್ರತೆಯ ಫಲಿತಾಂಶ.